ಹಾಯ್, ನಮಸ್ಕಾರ. ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ಸಂಚಿಕೆ ನಾನ್ನೂರ ಇಪ್ಪತ್ತೈದರಲ್ಲಿ ಏನಾಗಿದೆ ನೋಡೋಣ ಬನ್ನಿ. ಇಲ್ಲಿ ಗಂಗಾ ತೋರಿಸ್ತಾ ಇರ್ತಾಳೆ, ನೋಡಿ ಅಮ್ಮೋರೆ ದೆವ್ವ ಪಕ್ಕ ಇದ್ದೇ ಇದೆ ಅಂತೆಲ್ಲ ನಿಂಬೆಹಣ್ಣು ತಂದು ತೋರಿಸ್ತಾ ಇರ್ತಾಳೆ. ಬಟ್ ಆದರೆ ಇಲ್ಲಿ ಸುಪ್ರೀತ ಮತ್ತು ಅಜ್ಜಿ ಯಾರು ಕೂಡ ನಂಬೋದಿಲ್ಲ. ನೀನು ಒಳ್ಳೆ ಕಣೆ, ನೀನು ತಾನೇ ಹೇಳಿದ್ದು ಇದೆಲ್ಲ ಸುಳ್ಳು ಅಂತ, ಆದರೂ ಮತ್ತೆ ಈ ರೀತಿಯೆಲ್ಲ ಹೇಳ್ತಿದ್ಯಲ್ಲ ಅಂತೆಲ್ಲ ಸುಪ್ರೀತಾಗೆ ಅಜ್ಜಿ ಹೇಳ್ತಾ ಇರ್ತಾಳೆ. ಅದೇ ಟೈಮ್ಗೆ ಕಾವೇರಿಗೆ ತುಂಬ ಭಯ ಕಾಡಲಿಕ್ಕೆ ಶುರುವಾಗುತ್ತೆ. ಅಂದರೆ ಈಗ ಕೀರ್ತಿ ಮತ್ತು ಅಂದರೆ ವೈಷ್ಣವ್ ಮತ್ತು ಲಕ್ಷ್ಮಿ ಇಬ್ಬರು ಕೂಡ ಹೊರಗಡೆ ಹೋಗ್ತಾ ಇದ್ದಾರೆ. ಇಲ್ಲಿ ವೈಷ್ಣವ್ ಬೇರೆ ಜಾಸ್ತಿ ಲಕ್ಷ್ಮಿ ಮಾತನ್ನು ಕೇಳ್ತಾ ಇದ್ದಾನೆ. ಅಕಸ್ಮಾತ್ ನನ್ನ ಬಗ್ಗೆ ಇಲ್ಲ ಸ್ಥಳದೆಲ್ಲ ಹೇಳ್ಬಿಟ್ಟು ಲಕ್ಷ್ಮಿ ಆದರೂ ವೈಷ್ಣವ್ಗೆ ಹೇಳ್ಕೊಟ್ರೆ ಅಂತೆಲ್ಲ ಭಯ ಕಾಡಿ ಕಾವೇರಿ ಓಡಿ ಬರ್ತಾಳೆ. ಬಂದ ತಕ್ಷಣ ವೈಷ್ಣವ್ ನೀನು ಒಬ್ಬನೇ ಹೋಗ್ತಿದ್ಯಾ, ಎಲ್ಲೂ ಹೋಗ್ತಿದ್ಯಾ, ತುಂಬ ಹುಷಾರಪ್ಪ ಅಂತೆಲ್ಲ ಹೇಳ್ತಾ ಇರ್ತಾನೆ. ಅದಕ್ಕೆ ವೈಷ್ಣವ್ ಹೇಳ್ತಾನೆ, ಅಮ್ಮ ನಾನು ದೂರ ಹೋಗ್ತಾ ಇಲ್ಲ, ಸಾವಿರ ಕಿಲೋಮೀಟ್ರು, ಇಲ್ಲೇ ಸ್ವಲ್ಪ ದೂರ ಹೋಗಿ ಬರ್ತೀವಿ ಅಂತೆಲ್ಲ ಹೇಳ್ತಾ ಇರ್ತಾನೆ. ಆದರೂ ನೀನು ಒಬ್ಬನೇ ಅಂತೆಲ್ಲ ಹೇಳ್ತಾ ಇರ್ತಾಳೆ ಕಾವೇರಿ. ಒಬ್ಬನೇನಾ ಅಮ್ಮ, ನನ್ನ ಹೆಂಡತಿ ಜೊತೆ ಹೋಗ್ತಾ ಇರೋದು ನಾನು, ಬೇರೆ ಯಾರ ಜೊತೆ ಹೋಗ್ತಿಲ್ವಲ್ಲ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅದಾದಮೇಲೆ ಸ್ವಲ್ಪ ಹೊತ್ತಾದಮೇಲೆ ಲಕ್ಷ್ಮಿ ಹೇಳ್ತಾಳೆ, ಅಮ್ಮ ಅತ್ತೆ ನೀವು ಕೂಡ ಬಂದ್ಬಿಟ್ಟು ಜೊತೆಗೆ ಅಷ್ಟೊಂದು ಭಯ ಇದ್ದರೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ವೈಷ್ಣವ್ ಮಾತ್ರ ಎಷ್ಟು ಹೇಳಿದರೂ ಕೇಳೋದಿಲ್ಲ. ತಕ್ಷಣ ಕಾವೇರಿ ಹತ್ರ ಬರ್ತಾಳೆ. ಗಂಗಾ ಇಟ್ಟರು ನಿಂಬೆಹಣ್ಣು ಕೆಂಪಾಗಿದೆ ಅಂದರೆ ದೆವ್ವ ಇದೆ ಅಂತ ಅರ್ಥ, ಇಲ್ಲಿ ಕೀರ್ತಿಯ ಆತ್ಮ ಲಕ್ಷ್ಮೀ ದೇಹದಲ್ಲಿ ಸೇರ್ಕೊಂಡಿದೆ ಅಂತೆಲ್ಲ ಹತ್ರಕ್ಕೆ ಬಂದು ಹೇಳ್ತಾ ಇರ್ತಾಳೆ. ತಕ್ಷಣ ವೈಷ್ಣವಿಗೆ, ಅಮ್ಮ ನೀವು ಈ ಥರ ಹೇಳ್ತಿದ್ದೀರಾ ಅಂತೆಲ್ಲ ಬೈತಾ ಇರ್ತಾನೆ. ನನಗೊಂದು ತಲೆ ಕೆಟ್ಟೋಗ್ಬಿಡುತ್ತೆ ದೆವ್ವ ಭೂತ ಅಂತೆಲ್ಲ ಕೇಳಿಸ್ಕೊಂಡು, ನಾವೆಲ್ಲೂ ದೂರ ಹೋಗ್ತಾ ಇಲ್ಲ, ನಾವು ಹೋದೆ ಹೋಗ್ತೀವಿ ಅಂತ ಹೇಳ್ಬಿಟ್ಟು ಅದೇನಾದರೂ ಆಗಲಿ ಪರವಾಗಿಲ್ಲ ಅಂತ ಅಲ್ಲಿಂದ ಹೊರಟು ಅದೇ ಹೋಗ್ತಾನೆ. ಆದರೆ ಇಲ್ಲಿ ಕಾವೇರಿ ತುಂಬ ಗಾಬರಿ ಆಗ್ತಾಳೆ. ಅಯ್ಯೋ ಹಂಗೆ ಹೊರಟ್ಬಿಟ್ನಲ್ಲ ಅಂತ ತಲೆ ಮೇಲೆ ಕೈ ಇಟ್ಕೊಂಡು ನಿಂತ್ಕೊಂತಾಳೆ. ತಕ್ಷಣ ಒಳಗೆ ಬರ್ತಾಳೆ. ಒಳಗೆ ಬಂದ ತಕ್ಷಣ ಓಡಿ ಓಡೋಗಿ ಕಾರ್ ಕೀನ ಹುಡುಕ್ತಾ ಇರ್ತಾಳೆ. ಮನೆಯಲ್ಲಿ ಎದ್ದೋಗಿ, ಕಾವೇರಿ ಕಾವೇರಿ ಏನು ಹುಡುಕ್ತಾ ಇದೆಯಾ, ಹೇಳು ಹೇಳು ಅಂತ ಹೇಳ್ತಾ ಇರ್ತಾಳೆ. ಆದರೂ ಕೂಡ ಅವಳು ಅವ್ರ ಪಾಳಿಗೆ ಅವಳು ಕಾರ್ ಕೀನ ಹುಡುಕ್ತಾ ಇರ್ತಾಳೆ. ಈ ಮನೇಲಿ ಏನು ಸಿಕ್ಕೋದು ಇಲ್ಲ, ಕೈ ಸಿಕ್ಕಿದ್ದು ಪ್ರತಿಯೊಂದು ಕೂಡ ಅಲ್ಲಿ ಇರ್ತಾ ಇರ್ತಾರೆ ಅಂತೆಲ್ಲ ಅವಳು ಕಾರ್ ಕೀನ ಹುಡುಕಾಡ್ತಾ ಇರ್ತಾಳೆ. ಇಲ್ಲಿ ಕೃಷ್ಣ ಕೇಳ್ತಾನೆ, ಕಾವೇರಿ ಏನು ಹುಡುಕ್ತಾ ಇದೆಯಾ, ನಿಂಗೆ ಏನು ಬೇಕು ಅಂತೆಲ್ಲ ಅಜ್ಜಿ ಮತ್ತು ಕೃಷ್ಣ ಇಬ್ಬರು ಕೂಡ ಕೇಳ್ತಾರೆ. ನನಗೆ ಕಾರ್ ಕೀ ಬೇಕು, ಅಲ್ಲಿ ಕೀರ್ತಿ ಮತ್ತು ಪುಟ್ಟ ಇಬ್ಬರೇ ಹೋಗಿದ್ದಾರೆ, ಅದಕ್ಕೋಸ್ಕರ ಅದು ಸೇಫ್ ಅಲ್ಲ, ನಾನು ಹೋಗ್ತೀನಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ತಕ್ಷಣ ಎಲ್ಲರಿಗೂ ಶಾಕ್ ಆಗುತ್ತೆ, ಏನು ಹೋಗಿದ್ದು ಲಕ್ಷ್ಮಿ ಮತ್ತು ವೈಷ್ಣವ್ ತಾನೆ, ಕೀರ್ತಿ ಯಾಕೆ ಬಂದ್ಲು ಅಂತೆಲ್ಲ ಇಲ್ಲಿ ಕೇಳ್ತಾ ಇರ್ತಾಳೆ. ಆಗ ಕಾವೇರಿ ಹೇಳ್ತಾಳೆ, ಅಲ್ಲಿ ಲಕ್ಷ್ಮಿ ಎಲ್ಲ ಹೋಗಿರೋದು, ಕೀರ್ತಿ ಹೋಗಿರೋದು, ಅವಳು ಸುಮ್ಮನೆ ಬಿಡೋದಿಲ್ಲ, ಅಲ್ಲಿ ಪದೇ ಪದೇ ನಮಗೆ ಕಾಟ ಕೊಡ್ತಾ ಇರ್ತಾಳೆ, ನಿಮ್ಗೆ ಯಾಕೆ ನಾನು ಹೇಳ್ತಿರೋದು ಅರ್ಥ ಆಗ್ತಿಲ್ಲ ಅಂತೆಲ್ಲ ಜೋರಾಗಿ ಹೇಳ್ತಾ ಇರ್ತಾಳೆ. ಕಾವೇರಿ ಏನು ಮಾತು ಅಂತ ಆಡ್ತೀಯಾ, ಸುಮ್ಮನೆ ಇರು ಸ್ವಲ್ಪ ಹೊತ್ತು ಅಂತೆಲ್ಲ ಕೃಷ್ಣ ಬೈತಾನೆ. ತಕ್ಷಣ ಕಾವೇರಿ ಹೇಳ್ತಾಳೆ, ಕೃಷ್ಣ ಪ್ರತಿಯೊಂದು ಕೂಡ ನೋಡಿ ನೀನು ಮತ್ತೆ ಈ ರೀತಿಯಲ್ಲಿ ಹೇಳ್ತಿಲ್ಲ ಅಂತೆಲ್ಲ ಹೇಳ್ತಾ ಇರ್ತಾಳೆ. ನನ್ನ ಸುಮ್ಮನೆ ಅಂತೂ ಬಿಡಲ್ಲ ಅವಳು ಕೀರ್ತಿ ಅಂತೆಲ್ಲ ಅವಳು ಜೋರಾಗಿ ಕೂಗಿ ಕೂಗಿ ಹೇಳ್ತಾ ಇರ್ತಾಳೆ ಕಾವೇರಿ. ಆಗ ಸುಪ್ರೀತ ಹೇಳ್ತಾಳೆ, ನಿಮ್ಮನ್ನೇ ಯಾಕೆ ಇದು ಮಾಡ್ತಾಳೆ, ನಿಮ್ಮನ್ನೇ ಯಾಕೆ ಅವಳು ಸಾಯಿಸ್ತಾಳೆ ಅಂತೆಲ್ಲ ಅವಳು ಸುಪ್ರೀತ ಹೇಳ್ತಾ ಇರ್ತಾಳೆ. ತಕ್ಷಣ ಕೃಷ್ಣ ಹೇಳ್ತಾನೆ, ಸುಮ್ಮನೆ ಸ್ವಲ್ಪ ಹೊತ್ತು ಸುಪ್ರೀತ ಅಂತ ಹೇಳಿ ಅಲ್ಲಿ ಸಮಾಧಾನ ಮಾಡ್ತಾನೆ.
ಮತ್ತು ಕೃಷ್ಣ ಕಾವೇರಿನ ಸಮಾಧಾನ ಮಾಡಿಕೊಂಡು ರೂಮ್ಗೆ ಕರ್ಕೊಂಡು ಹೋಗ್ತಾನೆ ಮತ್ತು ಕುಡಿಲಿಕ್ಕೆ ನೀರು ಕೊಟ್ಟು ಅವಳನ್ನ ರೂಮ್ಗೆ ಕಳಿಸ್ತಾನೆ. ಇಲ್ಲಿ ವೈಷ್ಣು ಮತ್ತು ಲಕ್ಷ್ಮಿ ಇಬ್ಬರು ಕೂಡ ಕಾರಲ್ಲಿ ಹೋಗ್ತಾ ಇರ್ತಾರೆ. ಹೋಗುವಾಗ ತುಂಬ ದಿನ ಆಗಿತ್ತಲ್ವ ಈ ರೀತಿ ನಾವು ಹೋಗಿ ಅಂತೆಲ್ಲ ಮಾತಾಡ್ತಾ ಇಬ್ಬರು ಕೂಡ ಹೋಗ್ತಾ ಇರ್ತಾರೆ. ಅದೇ ಥರ ಹೌದು ತುಂಬ ದಿವಸ ಆಗಿತ್ತು ಈ ರೀತಿ ಮನೆ. ಲಕ್ಷ್ಮಿ ಮಾತ್ರ ಮತ್ತೆ ಕೀರ್ತಿ ವಿಷಯನ ಎತ್ಕೊತಾಳೆ. ತಕ್ಷಣ ವೈಷ್ಣವ್, ನೋಡು ಮತ್ತೆ ವಿಷಯ ಎತ್ಬೇಡ ನೀನು, ನಾವಿಲ್ಲಿ ಬಂದಿರೋದು ಹೊರಗಡೆ, ಅದೆಲ್ಲ ಬಿಟ್ಟಾಕು ಅಂತೆಲ್ಲ ವೈಷ್ಣವ್ ಮತ್ತೆ ಹೇಳ್ತಾನೆ. ಆಗ ಕೀರ್ತಿ ಲಕ್ಷ್ಮಿ ಸುಮ್ಮನೆ ಆಗ್ತಾಳೆ. ಆದರೆ ವೈಷ್ಣವ್ ಮಾತ್ರ ಕೀರ್ತಿ ವಿಷಯ ಮನಸ್ಸಲ್ಲಿ ಕಾಡ್ತಾ ಇರುತ್ತೆ. ಬಟ್ ಆದರೆ ಹೊರ್ಗಡೆ ಹೇಳಲಿಕ್ಕೆ ಅವನಿಗೆ ಆಗ್ತಾ ಇರೋದಿಲ್ಲ. ಫಸ್ಟು ನಾನು ಲಕ್ಷ್ಮಿ ರೆಡಿ ಮಾಡಬೇಕು ಅಂತ ಮನಸ್ಸಲ್ಲೇ ಕೀರ್ತಿನ ಮನಸ್ಸಲ್ಲಿ ಇಟ್ಕೊಂಡ್ರು ಕೂಡ ಸುಮ್ಮನೆ ಇರ್ತಾನೆ. ಇಲ್ಲಿ ಕಾವೇರಿ ರೂಮ್ಗೆ ಬರ್ತಾಳೆ. ರೂಮ್ಗೆ ಬಂದ ತಕ್ಷಣ ಅದ್ರ ಬಗ್ಗೆನೇ ಮತ್ತೆ ಯೋಚನೆ ಮಾಡ್ತಾ ಇರ್ತಾಳೆ. ಇದಕ್ಕೇನು ಮಾಡಲಿ ಅಂತೆಲ್ಲ ಯೋಚನೆ ಮಾಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಗಂಗಾ ಕೂಡ ಬರ್ತಾಳೆ. ಗಂಗಾ, ಈ ದೆವ್ವದ ಬಗ್ಗೆ ಎಲ್ಲ ನಿಮ್ಗೆ ಏನು ಅನಿಸುತ್ತೆ, ಇದಕ್ಕೇನು ಪರಿಹಾರನೇ ಇಲ್ವಾ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಯಾಕೆ ಪರಿಹಾರ ಇಲ್ಲ ಅಮ್ಮ, ಪ್ರತಿಯೊಂದಕ್ಕೂ ಒಂದು ಪರಿಹಾರ ಇದ್ದೇ ಇರ್ತೈತೆ, ಒಂದು ಮಾಟ ಮಂತ್ರವಾದಿ ಇರುತ್ತೆ, ಅಲ್ಲಿಗೋದ್ರೆ ಅದೆಲ್ಲ ಸರಿಯಾಗುತ್ತೆ ಅಂತೆಲ್ಲ ಗಂಗಾ ಹೇಳ್ತಾ ಇರ್ತಾಳೆ. ಅದನ್ನೇ ಕಾವೇರಿ ಕೂಡ ಕೇಳ್ತಾ ಇರ್ತಾಳೆ. ಇಲ್ಲಿ ಲಕ್ಷ್ಮಿ ಮತ್ತು ವೈಷ್ಣವ್ ಇಬ್ಬರು ಕೂಡ ರಿಲ್ಯಾಕ್ಸ್ ಮೂಡಲ್ಲಿ ಇರ್ತಾರೆ. ಆರಾಮಾಗಿ ಮಲ್ಕೊಂಡು ಆಕಾಶ ನೋಡ್ತಾ ಇರ್ತಾರೆ. ಇಲ್ಲಿ ವೈಷ್ಣವ್ ಮನ್ಸಿಗೆ ಬರ್ತಿರುತ್ತೆ, ಅಬ್ಬಾ ಲಕ್ಷ್ಮಿಯವರಂತೂ ತುಂಬ ಖುಷಿಯಾಗಿದ್ದಾರೆ, ನನಗೆ ಅಷ್ಟೇ ಸಾಕು, ಅವ್ರು ನಗ್ನಾಗ್ತಾ ಇದ್ದರೆ ನಂಗೆ ಅಷ್ಟು ಬಿಟ್ಟರೆ ನಂಗೆ ಇನ್ನೇನು ಬೇಡ, ಅಪ್ಪ ಈ ಪ್ಲ್ಯಾನ್ ಕೊಟ್ಟು ತುಂಬ ಒಳ್ಳೆ ಕೆಲಸ ಮಾಡಿದ್ರು ಅಂತೆಲ್ಲ ಮನಸ್ಸಲ್ಲಿ ಅಂದ್ಕೊತಾ ಇರ್ತಾಳೆ. ಇಲ್ಲಿ ಲಕ್ಷ್ಮಿ ಮಾತ್ರ ಆಕಾಶ ನೋಡ್ತಾ ಇರ್ತಾಳೆ. ಆದರೆ ಅವಳು ಮನಸ್ಸಲ್ಲಿ ಕೀರ್ತಿ ಬಗ್ಗೆನೇ ಯೋಚನೆ ಬರ್ತಾ ಇರ್ತೈತೆ. ಅಂದರೆ ನಾನು ನಿಮ್ಮನ್ನು ನೋಡಿದ್ದು ಕಿಡ್ನಾಪ್ ಆದಾಗ ಅಲ್ಲಿ ನಿಮಗೆ ಗೊತ್ತಾಯಿತು ನೀವು ಎಂಥ ಮನಸ್ಸೋರು ಅಂತೆಲ್ಲ ಅಂದ್ಕೊಳ್ತಾ ಮನಸ್ಸಲ್ಲೇ ಅವಳು ಕೀರ್ತಿ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾಳೆ. ಲಕ್ಷ್ಮಿ ಆಕಾಶ ನೋಡ್ತಾ ಮಲಗಿರ್ತಾಳೆ. ತಕ್ಷಣ ಅಲ್ಲೊಂದು ಶೂಟಿಂಗ್ ಸ್ಟಾರ್ ಪಾಸ್ ಆಗುತ್ತೆ. ವೈಷ್ಣವ್ಗೆ ತಕ್ಷಣ ಹೇಳ್ತಾಳೆ, ವೈಷ್ಣವರೇ ಬೇಗ ಕೈ ಮುಕ್ಕಳಿ, ನಿಮ್ದೇನಾದ್ರು ಬೇಡಿಕೆ ಇದ್ದರೆ ಬೇಗ ಅದು ಈಡೇರುತ್ತೆ ಅಂತೆಲ್ಲ ಜೋರಾಗಿ ಹೇಳ್ತಾ ಇರ್ತಾಳೆ. ವೈಷ್ಣವ್ ಗಾಬರಿಯಾಗಿ ಎದ್ದ ತಕ್ಷಣ ಏನಾಯ್ತು ಅಂತೆಲ್ಲ ಕೇಳ್ತಾ ನೋಡ್ತಾ ಇರ್ತಾನೆ. ನಂದಾದ್ರು ಬೇಡಿಕೆ ಇಲ್ಲಮ್ಮ ಅಂತೆಲ್ಲ ವೈಷ್ಣವ್ ಹೇಳ್ತಾನೆ. ಆ ತಕ್ಷಣ ಅವಳು ನಗ್ತಾ ನಗ್ತಾ ಜೋರಾಗಿ ನೋಡ್ತಾ ಇರ್ತಾಳೆ. ಆ ತಕ್ಷಣ ವೈಷ್ಣವ್ ಅನ್ಕೊಂತಾನೆ, ಈ ಮುಖದಲ್ಲಿ ಇಷ್ಟು ನಗಿ ನೋಡಿ ಇಷ್ಟು ದಿವಸ ಆಗಿತ್ತು ಅಂತೆಲ್ಲ ಅವನು ಕೂಡ ಅವಳನ್ನ ನೋಡ್ತಾ ಇರ್ತಾನೆ. ಇದಿಷ್ಟು ಈ ಸಂಚಿಕೆ ನೋಡಿ ವಿಷಯ ಆಗಿತ್ತು.